ವಿರೋಧ ಬಹಳ ಮಾಡ್ತಾರ ಹೊಸಾದೇನಲ್ಲ ಸ್ವೀಕಾರ ಮಾಡಿದರೆ ಇನ್ನು ಒಪ್ಬೇಕಾಗಿದೆ ಸ್ವೀಕಾರ ಬೇಡ ಒಪ್ಪೋದು ಬೇರೆ ಸರ್ಕಾರ ಇನ್ನು ಒಪ್ಬೇಕಾಗಿದೆ ಅದಕ್ಕೆ ಬಹಳಷ್ಟು ಹಂತಗಳಿದೆ ಅದಕ್ಕೆ ಕೊಟ್ಟದಕ್ಕೆ ಮಾತ್ರ ಓದ್ತಿದಂಗಲ್ಲ ಅದೇ ಅದೇ ಹೇಳದ ಅದನ್ನ ಚರ್ಚೆ ಮಾಡ್ಲಿಕ್ಕೆ ಹೇಳಿದೆ ಸ್ಟೆಪ್ ಇದೆ ಅಂತ ಹೇಳಿದೆ ಸ್ಟೆಪ್ ಇದೆ ಸ್ಟೆಪ್ ವೈಸ್ ಹೋಗ್ಬೇಕು ಈಗ ಕೊಟ್ಟಿದಾರಷ್ಟೇ ವರದಿ ಅದನ್ನ ಇನ್ನು ಸ್ವೀಕಾರ ಮಾಡುದು ಇಲ್ಲ ಅಂತ ನಂತರ ಇನ್ನು ಬಹಳಷ್ಟು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರ ಅಲ್ಲಿ ಮಟ್ಟ ಕಾದ್ ನೋಡೋಣ ಏನ್ ಹಾ ಕಾಂತರಾಜ್ ವರದಿ ಈಗ ಅದನ್ನ ಹೆಗಡಿ ಅವ್ರ ಅಂತ ಸರ್ ಹೆಗಡಿ ಅವರ ಜಯಪ್ರಕಾಶ್ ಹೆಗಡಿ ಅವ್ರ ಇಲ್ಲ ಫ್ರೆಶ್ ಅಂತ ಹೇಳಿಕ್ಕೆಲ್ಲ ಎರಡು ಒಂದೇ ಸೇಮ್ ಅದನ್ನ ಅವ್ರು ಕಂಟಿನ್ಯೂ ಮಾಡ್ಯಾರ ಹಿಂದೇನೋ ಸುಮಾರು ವರ್ಷಗಳಿಂದ ಕಾಂತರಾಜ್ ಮಾಡಿದ್ರು ಅದನ್ನ ಅದನ್ನೇ ಕಂಟಿನ್ಯೂ ಮಾಡೋದು ಅದ್ರಲ್ಲಿ ಹೊಸದಿಲ್ಲ ಹಳಿದಿನ ಸರ್ ಜಿಲ್ಲೆಯಲ್ಲಿ ಸಾಕಷ್ಟು ನೀರಿನ ಅಭಾವ ಇದೆ ಹೇಳ್ತಾ ಇದೆ ಇನ್ನೂ ಅಂತ ಏನು ಸಮಸ್ಯೆ ಬಂದಿಲ್ಲ ಅವರು ಕೂಡ ನಾವು ಇವತ್ತು ಮೀಟಿಂಗ್ ಮಾಡಿದ್ರೆ ಅದೇ ಉದ್ದೇಶ ಅಲ್ಲ ಕೆಡಿ ಪಿ ಮಾಡಿದ್ದು ವಿಶೇಷವಾಗಿ ನೀರಿಗೋಸ್ಕರ ಮಾಡಿದ್ದೀವಿ ಸೊ ಟ್ಯಾಂಕರ್ಗಳನ್ನ ಈಗ ನಿಮ್ಮ ಮುಂದೆ ಹೇಳಿದಿವಿ ಎಲ್ಲ ಕಡೆ ಟ್ಯಾಂಕರ್ ಇದೆ ನಮ್ಮದು ಪಂಚಾಯತಿ ಇದೆ ಇನ್ನು ಯಾರು ತೊಂದರೆ ಅವ್ರು ತಗೊಳ್ಳಿ ಕೂಡ ಟೈಮ್ ಕೊಟ್ಟಿದೀವಿ ಸೊ ಬಾಡಿಗೆ ಮುಖಾಂತರ ಕೂಡ ಪಡಿತಾ ಇದ್ದೀವಿ ಅಂದರೆ ಸಂಪೂರ್ಣವಾಗಿ ಜಿಲ್ಲಾಡಳಿತ ತಯಾರಿದೆ ಒಂದು ಮೂರಿ ಮಾಡಿ ನಲವತ್ತು ವರ್ಷಗಳಿಂದ ಬಾವಿ ನೀರನ್ನ ತುಂಬ ಅಲ್ಲಿ ಜೆ ಜೆಮ್ ಕಾಮಗಾರಿ ಆದ್ರೂ ಅದಕ್ಕೆ ನೀರಿನ್ ಅದಕ್ಕೆ ಸಪರೇಟ್ ಆಗಿ ರಿವರ್ ಇಂದ ಅದಕ್ಕೆ ಸಪ್ರೇಟ್ ಲೈನ್ ಇದೆ ಅದನ್ನ ಅವ್ರ ಮಧ್ಯದ ರೂಢಿ ಇದೆ ಕೆಲವರು ಅದೇ ಕುಡಿತಾರೆ ಅದು ಕೂಡ ನಾವು ರಿವರ್ ಇಂದ ಅವ್ರಿಗೆ ಸೆಪರೇಟ್ ಮಾಡಿದ್ವಿ ಕೆರೆಗ್ ನೀರ್ ಹಾಕ್ತಿದ್ವಿ ಕೆರೆಗ್ ತುಂಬಸ್ತಿದ್ವಿ ನೀರಿನ ಮೂಲನೇ ಇರಲಿ ಅದು ಮಾಡಿದ್ದಾರೆ ಈಗ ಅದಕ್ಕೆ ಮಾಡ್ತಿದ್ದಾರೆ ಈಗ ಸುಮಾರು ಐವತ್ತು ಅರವತ್ತು ಹಳ್ಳಿ ಕೂಡಿ ಇಡಕಲ್ ಡ್ಯಾಮ್ ಇಂದ ಎಲ್ಲೆಲ್ರಿ ನೀರ್ ಸೋರ್ಸ್ ಇದೆ ಅಲ್ಲಿಂದ ಕನೆಕ್ಷನ್ ಈಗ ಆಗ್ತಾ ಇದೆ ಕೂಡ ಚುನಾವಣೆ ಮಾಡ್ತಾ ಇದ್ರೆ ಚುನಾವಣೆಗೋಸ್ಕರ ಎಲ್ಲ ಕಡೆ ಓಡಾಡ್ತಿದ್ವಿ ಕಾರ್ಯಕ್ರಮ ತಯಾರಿ ಮಾಡ್ತಾ ಇದ್ವಿ ಸೊ ಇನ್ನು ಟೈಮ್ ಇದೆ ಇನ್ನೊಂದು ಹದಿನೈದು ದಿವ್ಸ ಹತ್ತಾರೀಕರೆ ಹತ್ತಾರೀಕವರೆಗೆ ಮಾಡಬಹುದು ಅಲ್ಲಿ ಕಾತ್ ನೋಡ